ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. ಕಥಾಲೋಕ ಪ್ರಮೀಳಾ ಜಯರಾಮ್ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ನಾಲ್ಕನೇ ದಿನದ ಶಕ್ತಿಯ ಹೆಸರು ಕೂಷ್ಮಾಂಡಾ ದೇವಿ. ಕು ಎಂದರೆ ಚಿಕ್ಕದು, ಕೂಷ್ಮ ಎಂದರೆ ಶಕ್ತಿ, ಅಂಡ ಎಂದರೆ ಭ್ರೂಣ. ಬ್ರಹ್ಮಾಂಡದಲ್ಲಿರುವ ಚೈತನ್ಯ ಶಕ್ತಿಯನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿರುವವಳು ಎಂದು ಅರ್ಥ. ಸದಾ ಮಂದಸ್ಮಿತೆಯಾಗಿರುವ ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ಮನದ ಕ್ಲೇಶ ಕಡಿಮೆಯಾಗಿ ಜ್ಞಾನದ ಬೆಳಕು ಮೂಡುತ್ತದೆ. ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಬೂದುಗುಂಬಳಕಾಯಿ ಎಂದು ಅರ್ಥ. ಆಯುರ್ವೇದ ಶಾಸ್ತ್ರದ ಪ್ರಕಾರ ಜ್ಞಾನವರ್ಧಕ, ತೇಜೋವರ್ಧಕ, ಸಕಲ ತಾಪವನ್ನು ನಿವಾರಣೆ ಮಾಡಿ ದೇಹಕ್ಕೆ ತಂಪನ್ನು ನೀಡುತ್ತದೆ. ತಾಯಿಗೆ 8 ಕೈಗಳಿವೆ. ಆದ್ದರಿಂದ ತಾಯಿಯನ್ನು ಅಷ್ಟಭುಜದೇವಿ ಎಂದು ಕರೆಯುತ್ತಾರೆ. ಪೃಥ್ವಿಗೆ ಅಧಿಪತಿಯಾಗಿರುವ ತಾಯಿ ಸೂರ್ಯದೇವನ ಕೇಂದ್ರ ಸ್ಥಾನದಲ್ಲಿ ವಾಸಿಸುತ್ತಾಳೆ. ಸೂರ್ಯನಿಗಿಂತ ತಾಯಿಯು ಹೆಚ್ಚು ಪ್ರಕಾಶಮಾನವಾಗಿರುತ್ತಾಳೆ. ಕೂಷ್ಮಾಂಡಾ ದೇವಿಯ ವರದಿಂದಲೇ ಸೂರ್ಯದೇವನು ಕಾಯಿಲೆಗಳನ್ನು ವಾಸಿ ಮಾಡುವ ಗುಣ ಹೊಂದಿರುತ್ತಾನೆ. ಸಿಂಹದ ಮೇಲೆ ಕುಳಿತಿರುತ್ತಾಳೆ. 8 ಕೈಗಳನ್ನು ಹೊಂದಿರುತ್ತಾಳೆ. ಕಮಲ, ಧನಸ್ಸು, ಜಪಮಾಲೆ, ಚಕ್ರ, ಗದೆ, ಅಮೃತ ಕಳಶ ಹಾಗೂ ಬಾಣಗಳನ್ನು ಹಿಡಿದಿರುತ್ತಾಳೆ. ದುರ್ಗಾ ಸಪ್ತಶತಿಯ ಪ್ರಕಾರ ಸೃಷ್ಟಿಗೆ ಕಾರಣೀಭೂತಳಾಗಿದ್ದಾಳೆ. ಸೌರವ್ಯೂಹದ ಗ್ರಹಗಳ ಚಲನೆಯನ್ನು ನಿಯಂತ್ರಿಸುತ್ತಾಳೆ. ವ್ಯಾಘ್ರವಾಹಿನಿಯಾಗಿರುವ ಕಾರಣ ತಾಯಿ ಧರ್ಮದ ಪ್ರತೀಕವಾಗಿರುತ್ತಾಳೆ. ಸೃಷ್ಟಿಯು ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರವೇ ಪ್ರಸರಿಸಿತ್ತು. ದೇವಿಯು ತನ್ನ ಮಂದಹಾಸದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳೆ. ಆದ್ದರಿಂದ ಸೃಷ್ಟಿಯ ಆದಿಸ್ವರೂಪ ಶಕ್ತಿಯಾಗಿದ್ದಾಳೆ. ಸೂರ್ಯನ ಸ್ಥಾನದಲ್ಲಿರುವ ಕಾರಣದಿಂದಾಗಿ ಭೂಮಿಯ ಅಂಧಕಾರವನ್ನು ನೀಗುತ್ತಾಳೆ. ಸೂರ್ಯನ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡಾ ದೇವಿಯನ್ನು ಪೂಜಿಸುವ ಕಾರಣ ಜಾತಕದಲ್ಲಿ ಸೂರ್ಯನಿಂದ ಆಗುವ ಕೆಡುಕನ್ನು ನಿವಾರಿಸುತ್ತಾಳೆ. ಜೊತೆಗೆ ಎಲ್ಲ ರೀತಿಯ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಾಳೆ. ಈ ದೇವಿಯನ್ನು ನೆನೆದು ಪೂಜಿಸುವುದರಿಂದ ಹೆಚ್ಚು ಫಲಪ್ರಾಪ್ತಿಯಾಗುತ್ತದೆ, ಆರೋಗ್ಯ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಕೇಸರಿ ಬಣ್ಣ ಶುಭ, ಕೂಷ್ಮಾಂಡಾ ದೇವಿಗೆ ಪ್ರಿಯವಾದದ್ದು. ಪ್ರಕಾಶಮಾನವಾದ ರೋಮಾಂಚಕರವಾದ ಬಣ್ಣ ಕಿತ್ತಳೆ ಬಣ್ಣವಾಗಿರುತ್ತದೆ. ಈಗ ಕೂಷ್ಮಾಂಡಾ ದೇವಿಯ ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಪ್ರತಿದಿನದ ಹಾಗೆ ಮೊದಲು ಕಳಶದ ಪೂಜೆ ಮಾಡಿ ದೇವಿಗೆ ನಮಿಸಬೇಕು. ದೀಪಧೂಪಗಳನ್ನು ಬೆಳಗಬೇಕು. ಜಲಪುಷ್ಪ, ಅಡಿಕೆ, ಲವಂಗ, ಮೃಷ್ಟಾನ್ನ ನೈವೇದ್ಯ ಮಾಡಬೇಕು. ಯಂ ಹಿಂ ದೈವೇ ನಮಃ, ಓಂ ಹಿಂ ಕ್ಲೀಂ ಕೂಷ್ಮಾಂಡೇ ನಮಃ. ಆನಂತರ ಆರತಿಯನ್ನು ಮಾಡಬೇಕು. ದೇವಿ ನಿರೋಗಿ ಕಾಯ ಮತ್ತು ಶುದ್ಧ ಮನಸ್ಸನ್ನು ಪ್ರಾಪ್ತವಾಗುವಂತೆ ಮಾಡು ಎಂದು ಬೇಡಿಕೊಳ್ಳಬೇಕು. ಮುಂದಿನ ವಿಡಿಯೋದಲ್ಲಿ ಐದನೆಯ ನವರಾತ್ರಿಯ ದಿನವಾದ ಸ್ಕಂದಮಾತಾ ದೇವಿಯ ವಿಶೇಷತೆ ಮತ್ತು ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.